14 by 8 inches frame ಲೆಂತಲ್ಲಿ back neck ಅರ್ಧ ಆಗುತ್ತೆ. 2 to 3 ಅವರ್ಸಲ್ಲಿ ಒನ್ ಕಂಪ್ಲೀಟ್ ಬ್ಲೌಸ್ ಮುಗಿಸ್ಬಿಡ್ಬೋದು ನೀವು. ದುರ್ಗಾ ಇದೆಲ್ಲ ಮಾಡಕ್ಕೆ ಬಂದ್ಬಿಟ್ಟು ನಿಮಗೆ ಆಲ್ಮೋಸ್ಟ್ 3 to 4 ಅವರ್ಸಲ್ಲಿ ನೀವು ಫೋಟೋ ಎಂಬ್ರಾಯ್ಡ್ರೀಸ್ ಮಾಡ್ಬಿಡ್ಬೋದು ಸರ್. ನಾಲ್ಕು ಸರಿ ಸೆಟ್ ಮಾಡಿದ್ರೆ ಒನ್ ಕಂಪ್ಲೀಟ್ ಬ್ಲೌಸ್ ರೆಡಿ ಆಗುತ್ತೆ. ಪೇಂಟಿಂಗ್ ಥರ ಇರುತ್ತೆ ನಿಮಗೆ, but completely thread work. 14 by 8 inches frame length ಬರುತ್ತೆ. ಸರ್ ನಮಸ್ತೆ, ನಾನು ದೀಪಾ, UME embroidery ಮಿಷನ್ಸಲ್ಲಿ ಮ್ಯಾನೇಜರಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಆಫೀಸ್ ಲೊಕೇಶನ್ ಎಲ್ಲಿರೋದು ಅಂದರೆ 6 ಬ್ಲಾಕ್, ರಾಜಾಜಿನಗರ್, ಡಾಕ್ಟರ್ ರಾಜ್ಕುಮಾರ್ ರೋಡಲ್ಲಿ ಬರುತ್ತೆ. ನಿಯರ್ ಬೈ ಲೊಕೇಶನ್ಸ್ ಅಂತ ಬರೋವಾಗ SGR School, Prince Dry Clean ಇದೆಲ್ಲ ಲೊಕೇಶನ್ ನಿಯರ್ ಬೈ ಬರುತ್ತೆ ಸರ್ ನಮಗೆ. ಆ್ಯಂಡ್ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟ್ಲಿ ಕಂಪ್ಯೂಟರೈಸ್ಡ್ ಎಂಬ್ರಾಯ್ಡ್ರಿ ಮಿಷನ್ಸ್ ಮತ್ತು laser cutting machine, printer machines ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ಥರ ಮಿಷನ್ಸ್ ಎಲ್ಲ ಯಾರಿಗೆಲ್ಲ ಯೂಸ್ ಆಗುತ್ತೆ ಅಂದರೆ ಟೈಲರ್ಸ್ ಮೇಯ್ನ್ ಆಗಿ, ವರ್ಕ್ ಫ್ರಮ್ ಹೋಮ್ ಮಾಡ್ಬೇಕು ಅನ್ಕೊಂಡಿರೋ ಹೌಸ್ ವೈಫ್ಸು, ಅವ್ರಿಗೆ, ಸ್ಟೂಡೆಂಟ್ಸ್ಗೆ ಅದೆಲ್ಲ ಯೂಸ್ ಆಗುತ್ತೆ ಸರ್. ಈ ಥರ ಮಿಷನ್ಸು ಮನೆಯಿಂದನೇ ವರ್ಕ್ ಮಾಡಬೇಕು, ಮೇಯ್ನ್ ಆಗಿ ಹೊರಗೆ ಹೋಗಿ ವರ್ಕ್ ಮಾಡೋಕ್ಕಾಗಲ್ಲ ಅಂತ ಇರೋ ಆ ಥರ ಇರೋ ಕಸ್ಟಮರ್ಸ್ಗೆ ಬಂದ್ಬಿಟ್ಟು ನಮ್ಮ ಮಿಷನ್ಸ್ ಕಂಪ್ಲೀಟಾಗಿ ಯೂಸ್ ಆಗುತ್ತೆ ಸರ್.
ಹೇಳಿ ಮೇಡಮ್.
ಸರ್, ಇದು first model, basic table top model BF801.
Okay. Okay.
ಮಿಷನಲ್ಲಿ ಬಂದ್ಬಿಟ್ಟು ನಿಮಗೆ 8 ನೀಡಲ್ಸ್ ಬರುತ್ತೆ.
Okay.
ಇದು ಬೇಸಿಕ್ ಮಾಡೆಲ್ ಅನ್ನೋದ್ರಿಂದ ನಿಮಗೆ 14 by 8 inches frame ಲೆಂತಲ್ಲಿ back neck ಅರ್ಧ ಆಗುತ್ತೆ.
Okay. ಓಕೆ.
ನೆಕ್ಸ್ಟ್ ಅರ್ಧಕ್ಕೆ ನೀವು ಚೇಂಜ್ ಮಾಡ್ಕೋಬೇಕು. ಅದೇ ಥರ ಫ್ರಂಟ್ ನೆಕ್ ಚೇಂಜ್ ಮಾಡಬೇಕು, ಸ್ಲೀವ್ಸ್ ಎರಡಕ್ಕೂ ಸಪ್ರೇಟ್ ಸಪ್ರೇಟಾಗಿ ಚೇಂಜ್ ಮಾಡಬೇಕು.
Okay.
ಒಟ್ಟು ನೀವು 5 ಸರಿ ಸೆಟ್ ಮಾಡಿದ್ರೆ ಒನ್ ಕಂಪ್ಲೀಟ್ ಬ್ಲೌಸ್ ರೆಡಿ ಆಗುತ್ತೆ ಸರ್.
Okay. Okay.
ಮೇಯ್ನಾಗಿ ಈ ಥರ ಮಿಷನ್ಸ್ ಎಲ್ಲ ಮೆನ್ಸ್ ವೇರ್ಗೆ ತುಂಬ ಯೂಸ್ಫುಲ್ ಆಗಿರುತ್ತೆ. T shirt embroidery, hoodies, finish garments ಅದೆಲ್ಲ ಮಾಡೋಕ್ಕೆ ಈ ಥರ ಮಿಷನ್ಸ್ ತುಂಬ ಯೂಸ್ಫುಲ್ ಆಗಿರುತ್ತೆ ಸರ್.
ಹಾಂ, ಏನು ಟೈಮ್ ತೊಗೊಳುತ್ತೆ ಮೇಡಮ್ ಇದು ಎಂಬ್ರಾಯ್ಡ್ರಿ?
ಸರ್, ಒನ್ ಕಂಪ್ಲೀಟ್ ಬ್ಲೌಸ್ ಮುಗ್ಸೋಕ್ಕೆ ನಿಮಗೆ 1 ಅವರಿಂದ ಸ್ಟಾರ್ಟ್ ಆಗಿ ಬ್ರೈಡಲ್ ಬ್ಲೌಸಸ್ ಎಲ್ಲ ನಿಮಗೆ 5 ಅವರ್ಸ್ವರೆಗೂ ಆಗುತ್ತೆ ಸರ್.
Okay.
ಒಂದನ್ನಕ್ಕೆ ನೀವು 4ರಿಂದ 5 ಬ್ಲೌಸ್ ಮಾಡ್ಬೋದು ಈ ಥರ ಮಿಷನ್ಸಲ್ಲಿ. ಸರ್, ಇದು ನಮ್ಮಲ್ಲಿರೋ ಎರಡನೇ ಮಾಡೆಲು.
Okay.
ಎರಡನೇ ಮಾಡೆಲ್ ಬಂದ್ಬಿಟ್ಟು ನಿಮಗೆ BC1201 ಬರುತ್ತೆ. ಮಿಷನ್ಸಲ್ಲಿ ಬಂದ್ಬಿಟ್ಟು ನಿಮಗೆ silk thread work, zari work, Kutch work, cut work, mirror work ಇದೆಲ್ಲ ಮಾಡ್ಬೋದು ಸರ್. ಈ ಥರ ಮಿಷನ್ಸಲ್ಲಿ ಬಂದ್ಬಿಟ್ಟು ನೀವು 4 ಸರಿ ಸೆಟ್ ಮಾಡಿದ್ರೆ ಒನ್ ಕಂಪ್ಲೀಟ್ ಬ್ಲೌಸ್ ರೆಡಿ ಆಗುತ್ತೆ.
Okay.
ಬ್ಯಾಕ್ ನೆಕ್ ಕಂಪ್ಲೀಟ್ ಆಗಿ ರೆಡಿ ಆಗುತ್ತೆ.
Okay.
Front neck change ಮಾಡಬೇಕು, ಸ್ಲೀವ್ಸ್ ಎರಡಕ್ಕೂ ಸಪ್ರೇಟ್ ಸಪ್ರೇಟಾಗಿ ಚೇಂಜ್ ಮಾಡಬೇಕು ಸರ್. ಸರ್, ನೆಕ್ಸ್ಟ್ ನಮ್ಮಲ್ಲಿರೋ ಟಾಪ್ ಎಂಡ್ ಮಾಡೆಲ್ ಮಿಷನ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ನಾನು.
ಹೇಳಿ ಮೇಡಮ್.
ಟಾಪ್ ಎಂಡ್ ಮಾಡೆಲಲ್ಲಿ ಬಂದ್ಬಿಟ್ಟು ನೀವು ಎಕ್ಸ್ಟ್ರಾ ಆಪ್ಷನಲ್ ಡಿವೈಸಸ್ ಎಲ್ಲ ಕೂಡ ಅಟ್ಯಾಚ್ ಮಾಡ್ಕೋಬೋದು. ಇವಾಗ ಆ ಮಿಷನ್ಸಲ್ಲಿ ಹೇಳಿದ್ನಲ್ಲ ನಾನು, silk thread work, zari work, Kutch work, cut work, mirror work ಇದೆಲ್ಲ ಮಾಡ್ಬೋದು ಅಂತ.
okay. ಓಕೆ.
ಅದೇ ಥರ ಈ ಮಿಷನ್ಸಲ್ಲಿ ಬಂದ್ಬಿಟ್ಟು ಇದೆಲ್ಲ ಬಂದು ನಿಮಗೆ add on devices, optional devices ಅಂತ ಹೇಳ್ತಾರೆ.
ಓಕೆ.
ಬೇಕಂದರೆ ನೀವು ಅಟ್ಯಾಚ್ ಮಾಡ್ಕೋಬೋದು. ಈ ಥರ ಡಿವೈಸಸ್ಸು ಅಟ್ಯಾಚ್ ಮಾಡ್ಕೊಂಡ್ರೆ ನಿಮಗೆ ಆರಿ ವರ್ಕ್ ಫಿನಿಶಿಂಗ್ ಬರುತ್ತೆ ಬ್ಲೌಸಸ್ ಮೇಲೆ. ಇವಾಗ ನಾನು ಮಿಷನ್ಸ್ ಬಗ್ಗೆ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಇದ್ರಲ್ಲಿ ಬಂದ್ಬಿಟ್ಟು FW1201 20 by 32 frame length ಬರುತ್ತೆ.
ಹೇಳಿ. ಓಕೆ.
ಬ್ಯಾಕ್ ನೆಕ್, ಫ್ರಂಟ್ ನೆಕ್ ಒಂದೇ ಫ್ರೇಮಲ್ಲಿ ರೆಡಿ ಆಗುತ್ತೆ. ಸ್ಲೀವ್ಸಿಗೆ ಚೇಂಜ್ ಮಾಡ್ಕೋಬೇಕು ಸರ್. ಎರಡು ಸತಿ ಸೆಟ್ ಮಾಡಿದ್ರೆ ಒನ್ ಕಂಪ್ಲೀಟ್ ಬ್ಲೌಸ್ ರೆಡಿ ಆಗುತ್ತೆ.
Okay
ಇದೇ ಮಿಷಿನಲ್ಲಿ ನಿಮಗೆ ಎರಡು ಫ್ರೇಮ್ ಲೆಂತ್ ಬರುತ್ತೆ.
okay
20 by 32, 20 by 48 ದೊಡ್ಡ ಫ್ರೇಮ್ ಲೆಂತ್ ಬರುತ್ತೆ. ಸ್ಯಾರಿ, ಲೆಹೆಂಗಾ, ಚುಡಿದಾರ್, ಬ್ಲೌಸಸ್ ಇದೆಲ್ಲ ಮಾಡ್ಕೊಳ್ಳೋ ಥರ ಇರುತ್ತೆ ಸರ್ ಈ ಥರ ಮಿಷನ್ಸಲ್ಲಿ ನಿಮಗೆ. ಇದರಲ್ಲಿ ನಿಮಗೆ ಬೀಡ್ಸ್ ವರ್ಕ್ ಅಂತ ಹೇಳಿದ್ನಲ್ಲ, ಬೀಡ್ಸ್ ವರ್ಕ್ ಬಂದ್ಬಿಟ್ಟು ನಿಮಗೆ 2 mm sugar beads, round beads ಇದೆಲ್ಲ ವರ್ಕ್ ಆಗುತ್ತೆ.
okay
4 mm piping beads work ಆಗುತ್ತೆ.
okay
sequence ಅಂತ ಬರೋವಾಗ ನಿಮ್ಗೆ ಈ ಥರ ಸೀಕ್ವೆನ್ಸ್ ಬರುತ್ತೆ ಸರ್. ಚಮ್ಕಿ ವರ್ಕ್ ಅಂತ ಹೇಳ್ತಾರಲ್ವಾ, ಚಮ್ಕಿ ವರ್ಕ್ ಬರುತ್ತೆ.
okay
3 mm ಮತ್ತು 5 mm ಚಮ್ಕಿ ವರ್ಕ್ ಆಗುತ್ತೆ ಸರ್.
okay
ಕಾರ್ಡಿಂಗ್ ಡಿವೈಸ್ ಅಂತ ಇರುತ್ತೆ. ಕಾರ್ಡಿಂಗ್ ಡಿವೈಸ್ ಅಟ್ಯಾಚ್ ಮಾಡಿಕೊಂಡ್ರೆ ತಿಕ್ಕ ಝರಿ ವರ್ಕ್ ಬರುತ್ತೆ ಸರ್. ತಿಕ್ಕ ಝರಿ ವರ್ಕ್ ಅಂದರೆ ನಿಮಗೆ ಜರ್ದೂಸಿ ಫಿನಿಶಿಂಗ್ ಬರುತ್ತೆ.
ಓಕೆ
ಈ ಥರ ಇರುತ್ತೆ ಸರ್. ಜರ್ದೂಸಿ ಥ್ರೆಡ್ಸ್ ಎಲ್ಲ ನಿಮ್ಗೆ ಈ ಥರ ಇರುತ್ತೆ.
okay
ನಮ್ಮ ಮಿಷನ್ಸಲ್ಲಿ ಬಂದ್ಬಿಟ್ಟು ಈ ಥರ ವರ್ಕ್ ಫಿನಿಶಿಂಗ್ ಬರುತ್ತೆ ಸರ್ ನಿಮಗೆ.
ಓಕೆ.
ನಿಮಗೆ ಹ್ಯಾಂಡ್ ವರ್ಕ್ ಎಲ್ಲ ಮಾಡ್ತಾರಲ್ವಾ, ಹ್ಯಾಂಡ್ ವರ್ಕ್ಗೆಲ್ಲ ಕೊಟ್ಟರೆ ನೀವು ಈ ಥರ ಬ್ಲೌಸಸ್ ಎಲ್ಲ 2ರಿಂದ 3 ದಿನ ತೊಗೋತಾರೆ ಈ ಥರ ಡಿಸೈನ್ಸ್ ಮಾಡೋಕ್ಕೆ.
ಹ್ಞೂ,
ಬಟ್ ನಮ್ಮ ಮಿಷನ್ಸಲ್ಲಿ 2 to 3 ಅವರ್ಸಲ್ಲಿ ಒನ್ ಕಂಪ್ಲೀಟ್ ಬ್ಲೌಸ್ ಮುಗಿಸ್ಬಿಡ್ಬೋದು ನೀವು.
ಹೌದು.
ಈ ಥರ ಫಿನಿಶಿಂಗ್ ಬರುತ್ತೆ ನೋಡಿ ಸರ್. ಇವಾಗ ಟ್ರೆಂಡಿಂಗ್ ಆಗಿರೋದು ಬಂದ್ಬಿಟ್ಟು ಕಟ್ ವರ್ಕು, ಪ್ಯಾಚ್ ವರ್ಕು ಇದೆಲ್ಲ ಟ್ರೆಂಡಿಂಗ್ ಆಗಿದೆ. ಪ್ಯಾಚ್ ವರ್ಕ್ ಕೊಟ್ಟಿದ್ದೀವಿ ನೆಟ್ನ.
ಓಕೆ.
ಇದು cut work sir. Cut work finishing ನೋಡಿ ಎಷ್ಟು ಕ್ಲಿಯರಾಗಿ ಬಂದಿದೆ. ನಮ್ಮ ಮಿಷನ್ಸಲ್ಲಿ ಜಸ್ಟ್ ಎಂಬ್ರಾಯ್ಡ್ರಿ ವರ್ಕ್ಸ್ ಮಾತ್ರ ಅಲ್ಲದೆ ಫೋಟೋ ಎಂಬ್ರಾಯ್ಡ್ರಿ ವರ್ಕ್ಸ್ ಕೂಡ ಮಾಡ್ಬೋದು ಸರ್.
ಹಾಂ, ಓಕೆ. ಇದು ಏನು ಟೈಮ್ ತೊಗೊಳುತ್ತೆ ಮೇಡಮ್?
ಇದೆಲ್ಲ ಕಂಪ್ಲೀಟ್ ಆಗೋಕ್ಕೆ ನಿಮಗೆ 6 to 7 hours ಆಗುತ್ತೆ ಸರ್.
ಓಕೆ
ದುರ್ಗಾ ಇದೆಲ್ಲ ಮಾಡಕ್ಕೆ ಬಂದ್ಬಿಟ್ಟು ನಿಮಗೆ ಆಲ್ಮೋಸ್ಟ್ 3 to 4 ಅವರ್ಸಲ್ಲಿ ನೀವು ಫೋಟೋ ಎಂಬ್ರಾಯ್ಡ್ರೀಸ್ ಮಾಡಿಬಿಡ್ಬೋದು ಸರ್. ಮೋದಿ ಅವ್ರದ್ದು ಫೋಟೋ ಎಂಬ್ರಾಯ್ಡ್ರಿ ಮಾಡಿದ್ದೀವಿ, ಎಷ್ಟು ಕ್ಲಾರಿಟಿ ಇದೆ ನೋಡಿ ಸರ್. ಅದು ಪೇಂಟಿಂಗ್ ಥರ ಇರುತ್ತೆ ನಿಮಗೆ, but completely thread work sir. Machines ಜೊತೆಗೆ ನಾವು ಬಂದ್ಬಿಟ್ಟು ನಿಮಗೆ ಡಿಸೈನ್ಸ್ ಕೊಡ್ತೀವಿ.
ಓಕೆ
2000 ಡಿಸೈನ್ಸ್ ಕೊಡ್ತೀವಿ ಸರ್.
ಓಕೆ
ಆ್ಯಂಡ್ 5000 ಬುಟ್ಟ ಡಿಸೈನ್ಸ್ ಕೊಡ್ತೀವಿ. ಬುಟ್ಟ ಡಿಸೈನ್ಸಲ್ಲಿ ಬಂದ್ಬಿಟ್ಟು ನೀವು ಸ್ಯಾರಿ ಡಿಸೈನಿಂಗು, ಟೀ ಶರ್ಟ್ಸ್, ಹುಡ್ಡೀಸ್ ಇದ್ರ ಮೇಲೆಲ್ಲ ಡಿಸೈನಿಂಗ್ ಮಾಡ್ಕೋಬೋದು ಸರ್.
ಓಕೆ
ನಮ್ಮ ಮಿಷನ್ಸಲ್ಲಿ ಫಸ್ಟೇ ನಾನು ಹೇಳ್ದಂಗೆ ಬ್ಲೌಸ್ ಡಿಸೈನ್ಸ್ ಮಾತ್ರ ಆಗಲ್ಲ ಸರ್. ನಿಮಗೆ photo embroidery ಆಗುತ್ತೆ, hoodies, T shirts, finish garments.
okay
Finish garments ಅಂದರೆ ನಿಮಗೆ ಹೇಳಿದ್ನಲ್ಲ ಇವಾಗ ನಾನು, ಟ್ರೌಸರ್ಸು, ಟೀ ಶರ್ಟ್ಸು ಮತ್ತು logo embroideries ಮಾಡ್ಕೋಬೋದು.
okay
ಲೋಗೋ ಎಂಬ್ರಾಯ್ಡ್ರೀಸ್ ಅಂದರೆ ನಿಮಗೆ school logo, college, office logo embroidery ಈ ವರ್ಕ್ ಎಲ್ಲ ಮಾಡ್ಕೋಬೋದು.
okay
Pillow covers, duvet covers, towels ಇದ್ರ ಮೇಲೆಲ್ಲ ಕೂಡ ನೀವು ಎಂಬ್ರಾಯ್ಡ್ರಿ ವರ್ಕ್ ಮಾಡ್ಕೋಬೋದು. ಆ್ಯಂಡ್ ಕ್ಯಾಪ್ ಡಿವೈಸ್ ಪರ್ಚೇಸ್ ಮಾಡಿಕೊಂಡ್ರೆ ಕ್ಯಾಪ್ಸ್ ಮೇಲೆ ಕೂಡ ನಮ್ಮ ಮಿಷನಲ್ಲಿ ಡಿಸೈನ್ ಮಾಡ್ಬೋದು ಸರ್. ನೆಕ್ಸ್ಟ್ ಬಂದ್ಬಿಟ್ಟು 850+ ಶೇಡ್ಸ್ ನಮ್ಮಲ್ಲಿ ಅವೈಲೇಬಲ್ ಇದೆ ಸರ್.
okay
ಈ ಥರ ಶೇಡ್ ಕಾರ್ಡ್ ಕೊಟ್ಬಿಡ್ತೀವಿ. ಶೇಡ್ ಕಾರ್ಡ್ ಸೆಲೆಕ್ಟ್ ಮಾಡಿ ನೀವು ಜಸ್ಟ್ ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಕಳಿಸಿದ್ರೆ ಸಾಕು, ನಿಮ್ಮ ಪ್ಲೇಸ್ಗೆ ನಾವು ಇದನ್ನೆಲ್ಲ ಕೊರಿಯರ್ ಮಾಡ್ತೀವಿ ಸರ್.
ಓಕೆ. ಇದೇನಿದು ಅಂದರೆ ಇದಾ ಥ್ರೆಡ್ಡಾ?
ಹೌದು ಸರ್, ಸಿಲ್ಕ್ ಥ್ರೆಡ್ಸ್ ಇದೆಲ್ಲ.
ಓಕೆ, ಇಷ್ಟೊಂದು ಕಲರ್ ಇದೆ.
ಹೌದು
ಓಕೆ.
ಮಲ್ಟಿ ಕಲರ್ ಥ್ರೆಡ್ಸ್ ಕೂಡ ಅವೈಲೇಬಲ್ ಇದೆ ಸರ್.
ಓಕೆ.
ಟೀ ಶರ್ಟ್ ಮೇಲೆಲ್ಲ ಎಂಬ್ರಾಯ್ಡ್ರಿ ಮಾಡ್ಬೋದು ಅಂತ ಹೇಳಿದ್ನಲ್ಲ, ಟೀ ಶರ್ಟ್ ಮೇಲೆ ಎಂಬ್ರಾಯ್ಡ್ರಿ ಮಾಡೋಕ್ಕೆ ನಿಮಗೆ ಈ ಥರ ಫೈಬರ್ ಫ್ರೇಮ್ಸ್ ಯೂಸ್ ಮಾಡಿಕೊಂಡು ಎಂಬ್ರಾಯ್ಡ್ರಿ ವರ್ಕ್ಸ್ ಕಂಪ್ಲೀಟ್ ಮಾಡ್ಕೋಬೋದು ಸರ್ ನೀವು.
ಓಕೆ.
ಚಿಕ್ಕ ಚಿಕ್ಕ ಬಟ್ಟೆ ಇರುತ್ತಲ್ವಾ, ಅದ್ರ ಮೇಲೆಲ್ಲ ಮಾಡೋಕ್ಕೆ ನಿಮ್ಗೆ ಈ ಥರ ಫೈಬರ್ ಫ್ರೇಮ್ಸ್ ಇದ್ರೇ ಮಾಡೋಕ್ಕಾಗೋದು ಸರ್.
ಓಕೆ.
ಇವಾಗಿನ ಜನ್ರೇಷನಲ್ಲಿ ಮೇಜರ್ ಆಗಿ ಟೈಲರ್ಸ್ ಫೇಸ್ ಮಾಡೋ ಇಶ್ಯೂ ಏನಂದರೆ ಬಟ್ಟೆ ಮೇಲೆ ಮೆಷರ್ಮೆಂಟ್ ಹಾಕೋಕ್ಕೆ ಮತ್ತು ನೆಕ್ಸ್ಟ್ ಬಂದ್ಬಿಟ್ಟು ಕಟ್ಟಿಂಗ್ ಮಾಡೋಕ್ಕೆ.
ಓಕೆ.
ಕಟ್ಟಿಂಗ್ ಮಾಸ್ಟರ್ಸ್ ಇವಾಗೆಲ್ಲ ಸಿಗೋದು ತುಂಬ ಕಷ್ಟ ಆಗ್ತಾ ಇದೆ.
ಹೌದು.
ಅದಕ್ಕೆ ನಮ್ಮಲ್ಲಿ ಒಂದು ಸೊಲ್ಯೂಷನ್ ಇದೆ. ಅದು ಬಂದ್ಬಿಟ್ಟು ನಾವು ಕಟಿಂಗ್ ಮಾಸ್ಟರ್ ಅಂತ ಒಂದು ಸಾಫ್ಟ್ವೇರ್ ಲಾಂಚ್ ಮಾಡಿದ್ದೀವಿ.
ಏನು ಮೇಡಮ್? ಓಕೆ.
ಈ ಕಟಿಂಗ್ ಮಾಸ್ಟರ್ ಸಾಫ್ಟ್ವೇರ್ ಇಟ್ಕೊಂಡು ನಿಮಗೆ ಪ್ರಿಂಟ್ ಆಗುತ್ತೆ.
ಹ್ಞೂ.
Blouse designs, shirts, kids wear ಇದೆಲ್ಲ ಪ್ರಿಂಟ್ ಆಗುತ್ತೆ.
okay. okay. ಓಕೆ.
ಆ್ಯಂಡ್ ನೆಕ್ಸ್ಟ್ ಲೇಸರ್ ಕಟಿಂಗ್ ಮಿಷಿನಲ್ಲಿ ಡೈರೆಕ್ಟಾಗಿ ಬಟ್ಟೆ ಕಟ್ ಆಗುತ್ತೆ.
ಓಕೆ ಅಂತ ಹೇಳಿದ್ರೆ ಇದು ಎಷ್ಟು ಬಟ್ಟೆವರೆಗೂ ಕಟ್ಟಾಗ್ಬೋದು?
ಒಂದ್ಸರಿಗೆ 6 ಬಟ್ಟೆ ಕಟ್ ಆಗುತ್ತೆ ಸರ್ ಇದರಲ್ಲಿ.
ಓಕೆ, ಅಂದರೆ ಸೈಜ್ನ ಫಿಕ್ಸ್ ಮಾಡಿದ್ರೆ ಕಟ್ಟಾಗುತ್ತೆ.
ಹೌದು ಸರ್, ಸೈಜಸ್ ಎಲ್ಲ ಬಂದ್ಬಿಟ್ಟು ನೀವು ಎಂಟ್ರಿ ಮಾಡಿಕೊಂಡು ಕಟಿಂಗ್ ಕೊಟ್ಟರೆ ಆಗುತ್ತೆ ಸರ್. ಬ್ಲೌಸು ಪ್ರಿಂಟಿಂಗ್ ಮತ್ತು ಲೇಸರ್ ಕಟಿಂಗ್ ಬಗ್ಗೆ ನಾನು ಹೇಳಿದ್ನಲ್ಲ, ಅದನ್ನು ಹೆಂಗೆ ಮಾಡೋದು, ಯಾವ ಥರ ಮಾಡೆಲ್ಸ್ ಎಲ್ಲ ನಮ್ಮಲ್ಲಿ ಅವೈಲೇಬಲ್ ಇದೆ ಅಂತ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ.
ಓಕೆ, ಹೇಳಿ.
ನಮ್ಮಲ್ಲಿ 30+ ಮಾಡೆಲ್ಸ್ ಅವೈಲೇಬಲ್ ಇದೆ. ಇದರಲ್ಲಿ 3 ಡಾಟ್ ಬ್ಲೌಸು, ವಿತ್ ಪಟ್ಟಿ, ವಿತೌಟ್ ಪಟ್ಟಿ, ಪ್ರಿನ್ಸಸ್ ಕಟ್ಟು, ಆಲ್ಟರ್ ಕಟ್ಟು ಇದೆಲ್ಲ ಅವೈಲೇಬಲ್ ಇದೆ sir. And next neck designs. Neck designs ನೋಡಿ, 30+ ನೆಕ್ ಡಿಸೈನ್ಸ್ ಇರುತ್ತೆ.
ಓಕೆ.
ನೆಕ್ ಡಿಸೈನ್ಸಲ್ಲಿ ಫ್ರಂಟ್ ನೆಕ್, ಬ್ಯಾಕ್ ನೆಕ್ ಅದೆಲ್ಲ ಕೂಡ ಚೇಂಜ್ ಮಾಡ್ಕೋಬೋದು.
ಓಕೆ.
ಬ್ಲೌಸಸ್ ಸ್ಲೀವ್ಸಲ್ಲಿ ಬಂದ್ಬಿಟ್ಟು short sleeves, elbow sleeves, 3/4, cap sleeve, puff sleeves.
okay.
Next ಇಲ್ಲಿ ಬಂದ್ಬಿಟ್ಟು ನೀವು ಮೆಷರ್ಮೆಂಟ್ಸು ಸರ್, ಮೆಷರ್ಮೆಂಟ್ಸ್ ಮಾತ್ರ ಹಾಕ್ಕೊಂಡ್ರೆ ಸಾಕು.
ಓಕೆ.
ಮೆಷರ್ಮೆಂಟ್ಸ್ ಹಾಕ್ಕೊಂಡು ಪ್ರಿಂಟ್ ಕೊಟ್ಟರೆ ನಿಮ್ಗೆ ಆಟೋ ಪ್ರಿಂಟ್ ಆಗಿಬಿಡುತ್ತೆ.
ಇದೇನು ಪ್ರಿಂಟ್ ಬರುತ್ತಾ ಮೇಡಮ್ ಇದು?
ಹೌದು, ಪ್ರಿಂಟ್ ಬರುತ್ತೆ
ಓಕೆ, ಕೊಡಿ.
ಸರ್. ಇವಾಗ ನೋಡಿದ್ರಲ್ಲ, ಇದು ಬ್ಯಾಕ್ ಪೋರ್ಷನ್ ಪ್ರಿಂಟ್ ಆಗಿರೋದು.
ಓಕೆ,
ನೆಕ್ಸ್ಟ್ ಇದೇ ಬಂದ್ಬಿಟ್ಟು ನಿಮ್ಗೆ ಲೇಸರ್ ಕಟಿಂಗಲ್ಲಿ ಕಟ್ ಆದರೆ ಹೇಗಿರುತ್ತೆ ಅಂತ ಅದನ್ನು ಒಂದು ವಿಡಿಯೋ ತೋರಿಸ್ತೀನಿ ನೋಡಿ ನಿಮಗೆ ಸರ್.
ರೋಲ್ ಮಾಡಿ.
ಇವಾಗ ನೋಡಿದ್ರಲ್ಲ, ಪ್ರಿಂಟಿಂಗ್ ಆಪ್ಷನ್ ಕೊಟ್ಟರೆ ಯಾವ ಥರ back neck blouse, complete blouse print ಹೇಗೆ ಬರುತ್ತೆ ಅಂತ ನೋಡಿದ್ರಲ್ಲ, ಅದೇ ಥರ ಲೇಸರ್ ಕಟಿಂಗ್ ಆಪ್ಷನ್ ಕೊಟ್ಟರೆ ನಿಮ್ಗೆ ಹೇಗೆ ಕಟಿಂಗ್ ಆಗುತ್ತೆ ಅಂತ ತೋರಿಸ್ತೀನಿ ಸರ್.
ಹೌದು. ಹೌದು. ಹಾಂ, ಓಕೆ, ತೋರಿಸಿ ಮೇಡಮ್.
ಸರ್ ಇವಾಗ ಬ್ಲೌಸ್ ಹೇಗೆ ಕಟ್ ಆಗಿದೆ ಅಂತ ನೋಡಿದ್ರಲ್ಲ, ಇದು front portion.
ಓಕೆ.
Front Portion ನೋಡಿ ಎಷ್ಟು ಕ್ಲೀನಾಗಿ ಕಟ್ ಆಗಿದೆ, ಯಾವುದೇ ಡಿಫಾಲ್ಟ್ಸ್ ಇಲ್ಲದೇನು ಕ್ಲಿಯರಾಗಿ ಕಟ್ ಆಗಿದೆ ನೋಡಿ.
Okay. Okay. Okay.
ಈ ಥರ ಕೈಯಲ್ಲಿ ಕಟ್ ಮಾಡೋವಾಗ ಫಿನಿಶಿಂಗ್ ಬರಲ್ಲ ಸರ್, ಹೆಚ್ಚು ಕಡಿಮೆ ಬಂದೇ ಬರುತ್ತೆ.
Okay. ಹೌದು. ಹೌದು.
ಇಲ್ಲಿ ನೋಡಿ, ಫ್ರಂಟ್ ಪಟ್ಟಿ portion.
Okay.
Within 3 to 4 seconds ನಿಮಗೆ ಕಟ್ಟಿಂಗ್ ಆದರೆ ಒಂದು ದಿನಕ್ಕೆ ನೀವು ಎಷ್ಟು ಬ್ಲೌಸಸ್ ಕಟ್ ಮಾಡ್ಬೋದು, ಪ್ರೊಡಕ್ಷನ್ ಜಾಸ್ತಿ ಮಾಡ್ಬೋದು ಈ ಥರ ಲೇಸರ್ ಕಟ್ಟಿಂಗ್ ಮಿಷನ್ಸ್ ಎಲ್ಲ ಹಾಕ್ಕೊಂಡ್ರೆ.
ಹ್ಞೂ.
ಸರ್ ಬ್ಲೌಸಸ್ ಬಗ್ಗೆ ಮಾಡೆಲ್ಸ್ ಎಲ್ಲ ನಾನು ತೋರಿಸ್ದೆ.
Okay.
Next kids wear.
Okay.
Kids ವೇರಲ್ಲಿ ನಿಮಗೆ ಈ ಥರ ಮಾಡೆಲ್ಸ್ ಎಲ್ಲ ಇದೆ ಸರ್.
ಓಕೆ.
ಇದೆಲ್ಲ ಬಂದ್ಬಿಟ್ಟು umbrella finishing, normal frocks, layered frocks, umbrella frock, double layer umbrella frocks patterns ಎಲ್ಲ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಇದೆಲ್ಲ.
Okay.
ಆ್ಯಂಡ್ ನೆಕ್ಸ್ಟ್ ವಿಮೆನ್ಸ್ ವೇರಲ್ಲಿ ಬಂದ್ಬಿಟ್ಟು ನಿಮಗೆ churidar pattern sir. Churidar patterns ನೋಡಿ, basic churidars, apple cut churidars, umbrella, Anarkali wear ಇದೆಲ್ಲ ಇರುತ್ತೆ ಸರ್ ನಿಮಗೆ ಚುಡಿದಾರ್ ಪ್ಯಾಟರ್ನ್ಸಲ್ಲಿ. ನೆಕ್ಸ್ಟ್ ಮೆನ್ಸ್ ವೇರು. ಮೆನ್ಸ್ ವೇರಲ್ಲಿ ಬಂದ್ಬಿಟ್ಟು ನಿಮಗೆ shirt pattern, waist coat, kurti type, blazers ಥರ. ಹೌದು ಹೌದು ಸರ್, ಮೆನ್ಸ್ ವೇರ್ ಕಂಪ್ಲೀಟ್ ಆಗಿರುತ್ತೆ.
ಓಕೆ.
ಇದೆಲ್ಲ ಜಸ್ಟ್ ನೀವು ಮೆಷರ್ಮೆಂಟ್ಸ್ ಮಾತ್ರ ಹಾಕ್ಕೊಂಡ್ರೆ ಆಗುತ್ತೆ. ನೆಕ್ಸ್ಟ್ ನಮ್ಮ ಸಾಫ್ಟ್ವೇರಲ್ಲಿ ಬಂದ್ಬಿಟ್ಟು ಕಸ್ಟಮರ್ ನೇಮ್, ನಂಬರ್ ಹಾಕ್ಕೊಂಡ್ರೆ ಸಾಕು ಸರ್, ಅವ್ರದ್ದು ಡೀಟೇಲ್ಸ್ ಎಲ್ಲ ಎಂಟ್ರ್ ಆಗೋಗುತ್ತೆ.
ಹ್ಞೂ.
ಆ್ಯಂಡ್ ಈ ಡೀಟೇಲ್ಸ್ ನೀವು ಲಾಸ್ಟ್ವರೆಗೂ ಯೂಟಿಲೈಸ್ ಮಾಡ್ಕೋಬೋದು. ಕಸ್ಟಮರ್ ಒಂದೊಂದು ಸರಿನೂ ಬಂದು ಮೆಷರ್ಮೆಂಟ್ ಕೊಡಬೇಕು ಅನ್ನೋದೆಲ್ಲ ಇಲ್ಲ.
ಓಕೆ.
ಸೊ ಇವಾಗ ಮೇಜರ್ ಆಗಿ ಲ್ಯಾಂಗ್ವೇಜ್ ಪ್ರಾಬ್ಲಮು ಇರುತ್ತೆ ಕಸ್ಟಮರ್ಸ್ಗೆಲ್ಲ.
ಓಕೆ.
ಇಂಗ್ಲೀಷಲ್ಲೇ ಇರುತ್ತೆ, ನಾವು ಹೆಂಗೆ ಮಾಡೋದು ಅನ್ನೋದೆಲ್ಲ ಡೌಟ್ ಇರುತ್ತೆ. ಆ ಡೌಟು ನಿಮಗೆ ಕ್ಲಿಯರ್ ಮಾಡ್ತೀನಿ ನೋಡಿ. ನಮ್ಮ ಸಾಫ್ಟ್ವೇರಲ್ಲಿ ಬಂದ್ಬಿಟ್ಟು ಹಿಂದಿ, ತೆಲುಗು, ತಮಿಳ್, ಮರಾಠಿ, ಕನ್ನಡ ಈ ಥರ ಮಲ್ಟಿಪಲ್ ಲ್ಯಾಂಗ್ವೇಜಲ್ಲಿ ಸಾಫ್ಟ್ವೇರ್ನ ರೆಡಿ ಮಾಡಿದ್ದೀವಿ.
ಓಕೆ.
ಕಸ್ಟಮರ್ ಕನ್ವೀನಿಯನ್ಸ್ಗೆ ತಕ್ಕಂಗೆ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡ್ಕೊಂಡು ಮಾಡ್ಬೋದು.
ಓಕೆ.
ಸರ್, ಇವಾಗ ನಮ್ಮಲ್ಲಿ ಮಿಷನ್ಸ್ ಎಲ್ಲಿ ತೊಗೊಳ್ಳೋದು ಅನ್ನೋ ಡೌಟ್ ಇರುತ್ತೆ ಕಸ್ಟಮರ್ಗೆ.
ಹೌದು.
ನಮ್ಮದು ಬ್ಯಾಂಗ್ಳೂರ್ ಬ್ರಾಂಚ್ ಮಾತ್ರ ಅಲ್ಲದೆ ಆಲ್ ಓವರ್ ಕರ್ನಾಟಕ ನಮ್ಮದು ಡೀಲರ್ಶಿಪ್, ಆಥರೈಸ್ ಡೀಲರ್ಶಿಪ್ಸ್ ಕೊಟ್ಟಿದ್ದೀವಿ.
Okay.
Mysuru, Chitradurga, Ballari, Hubli, Belgaum, Davanagere, Kushalnagar, Shivamogga, Kolar ಈ ಕಡೆ ಎಲ್ಲ ಬಂದ್ಬಿಟ್ಟು ನಮ್ಮದು ಡೀಲರ್ಶಿಪ್ಸ್ ಕೂಡ ಅವೈಲಬಲ್ ಇದೆ ಸರ್.
Okay. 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 ಓಕೆ.
ನಮ್ಮದು all over South India branch offices ಇದೆ. ವೈಜಾಗ್, ರಾಜಮಂಡ್ರಿ, ಹೈದ್ರಾಬಾದ್, ತಮಿಳ್ನಾಡು ಇಲ್ಲೆಲ್ಲ ಬಂದ್ಬಿಟ್ಟು ನಮ್ಮದು ಬ್ರಾಂಚ್ ಆಫೀಸಸ್ ಇದೆ.
ಓಕೆ.
ಹೈದ್ರಾಬಾದಲ್ಲಿ ಬಂದ್ಬಿಟ್ಟು ನಮ್ಮದು ಹೆಡ್ ಆಫೀಸ್ ಇರೋದು ಸರ್.
ಓಕೆ.
ಆ್ಯಂಡ್ ನೆಕ್ಸ್ಟ್ ಮನೇಲಿರೋ ವಿಮೆನ್ಗೆಲ್ಲ ಬಂದ್ಬಿಟ್ಟು ಹೇಗೆ ಮಿಷನ್ಸ್ ಎಲ್ಲ ತೊಗೊಳ್ಳೋದು, ಫಿನಾನ್ಷಿಯಲ್ ಫೆಸಿಲಿಟಿ ಹೆಂಗಿರುತ್ತೆ ಅನ್ನೋ ಡೌಟ್ ಇರುತ್ತೆ.
ಹೌದು.
ನಮ್ಮಲ್ಲಿ ಬಂದ್ಬಿಟ್ಟು ಪ್ರೈವೇಟ್ ಫಿನಾನ್ಸಿಂಗ್ ಅವೈಲೇಬಲ್ ಇದೆ ಸರ್, ಕೆನರಾ ಕ್ಯಾಪಿಟಲ್ ಅಂತ. And next Bajaj finance available ಇದೆ.
ಓಕೆ.
ನೆಕ್ಸ್ಟ್ ಈ ಥರ ಮಿಷನ್ಸ್ಗೆಲ್ಲ ಬಂದ್ಬಿಟ್ಟು PMEGP loans, Udyogini, stand up India ಆ ಥರ ಲೋನ್ಸ್ ಎಲ್ಲ ಕೂಡ ಅವೈಲೇಬಲ್ ಇದೆ ಸರ್.
ಓಕೆ. ಅದು ಮಿಷಿನ್ ಏನಾದ್ರು ನಮ್ಗೆ ಬೇಕು ಅಂತ ಆರ್ಡರ್ ಮಾಡಿದ್ರೆ ಎಷ್ಟು ದಿನದಲ್ಲಿ ಬರುತ್ತೆ?
Sir, within 7 working days machine deliver ಆಗುತ್ತೆ ಸರ್, ನಿಮಗೆ ನಿಮ್ಮ ಪ್ಲೇಸ್ಗೆ ಡೆಲಿವರ್ ಆಗುತ್ತೆ. ನೆಕ್ಸ್ಟ್ ಸರ್ವಿಸಿಂಗ್ ಇಶ್ಯೂ, ಒಂದ್ಸರಿ ಮಿಷಿನ್ ಸೇಲ್ ಮಾಡಿಬಿಟ್ಟು ನೆಕ್ಸ್ಟ್ ಸರ್ವಿಸಿಂಗ್ ಎಲ್ಲ ಹೇಗಿರುತ್ತೆ, ಒಂದು ಥ್ರೆಡ್ಸ್ ತೊಗೋಬೇಕು, Training ತೊಗೋಬೇಕು.
Okay.
ಆಲ್ರೆಡಿ ನಾವು 2 days of training ಕೊಡ್ತೀವಲ್ವಾ ಕಸ್ಟಮರ್ಸ್ಗೆ. ಸರ್, ಇವಾಗ ಮಿಷನ್ಸ್ಗೆಲ್ಲ ಬಂದ್ಬಿಟ್ಟು ನಾವು 2 ಡೇಸ್ ಆಫ್ ಟ್ರೈನಿಂಗ್ ಕೊಡ್ತೀವಿ. 2 ಡೇಸಲ್ಲಿ ಕಸ್ಟಮರ್ಸ್ ಹೆಂಗೆ ಕಲಿತಾರೆ.
Okay.
ನೆಕ್ಸ್ಟ್ ಬಂದ್ಬಿಟ್ಟು ಇನ್ನೂ ಒಂದು ವೀಕ್ ಗ್ಯಾಪ್ ಕೊಡ್ತೀವಿ ಕಸ್ಟಮರ್ಸ್ಗೆ, 1 ವೀಕ್ 10 ಡೇಸ್ ಗ್ಯಾಪ್ ಕೊಡ್ತೀವಿ. ನೆಕ್ಸ್ಟ್ ಇನ್ನೂ 2 ದಿನ ಹೋಗಿ ಕಸ್ಟಮರ್ಸ್ಗೆ ಬಂದ್ಬಿಟ್ಟು ನಾವು ಟ್ರೈನಿಂಗ್ ಕೊಡ್ತೀವಿ.
Okay.
ಅವ್ರಿಗೆ ಆ ಡೌಟ್ ಎಲ್ಲ ಕಂಪ್ಲೀಟಾಗಿ ಕ್ಲಿಯರ್ ಆಗೋವರೆಗೂ ನಮ್ಮ ಟ್ರೈನಿಂಗ್ ಪೀಪಲ್ ಬಂದ್ಬಿಟ್ಟು ಸಪೋರ್ಟ್ ಮಾಡ್ತಾರೆ.
Okay.
Next technical issues ಅಂತ ಬರೋವಾಗ ಕಸ್ಟಮರ್ಸ್ಗೆ ಯಾರನ್ನ ಕಾಂಟ್ಯಾಕ್ಟ್ ಮಾಡೋದು, ಹೇಗೆ ಕಾಂಟ್ಯಾಕ್ಟ್ ಮಾಡೋದು ಅನ್ನೋ ಡೌಟ್ ಎಲ್ಲ ಇರುತ್ತೆ.
Okay.
ನಾವು ಟೆಕ್ನಿಕಲ್ ಪರ್ಸನ್ಸ್, ನಮ್ಮಲ್ಲಿರೋ ಟೆಕ್ನಿಕಲ್ ಪರ್ಸನ್ಸ್ ನಂಬರ್ ಕೊಡ್ತೀವಿ, ಸೊ that ಅವ್ರು ಕ್ಲಿಯರ್ ಆಗಿ ಟೆಕ್ನಿಕಲ್ ಇಶ್ಯೂಸ್ ಯಾವುದೇ ಇದ್ರೂ ಅವರು ಕಾಲ್ ಮಾಡಿ ತಕ್ಷಣ ಮಾಡ್ಕೋಬೋದು, ಸಾಲ್ವ್ ಮಾಡ್ಕೋಬೋದು ಇಶ್ಯೂಸ್ನ. ಇಲ್ಲ ಅಂದರೆ ವಿದಿನ್ ಒನ್ ಡೇ ಅವ್ರ ಪ್ಲೇಸ್ಗೆ ಕಸ್ಟಮರ್ ಹೋಗಿ ಸರ್ವಿಸಿಂಗ್ ಮಾಡ್ಬಿಟ್ಟು ಬರ್ತಾರೆ ಸರ್. ಅವ್ರ ಮಿಷಿನ್ ತೊಗೊಂಡು ನಮ್ಮ ಪ್ಲೇಸಿಗೆ ಬರಬೇಕು ಅನ್ನೋದಿಲ್ಲ, ಅವ್ರ ಪ್ಲೇಸ್ಗೆ ಹೋಗಿ ಸರ್ವಿಸಿಂಗ್ ಕೊಡ್ತಾರೆ.
ಅದು ಚಾರ್ಜಸ್ ಎಲ್ಲ ಯಾವ ಥರ ಸರ್ವಿಸಿಂಗ್ಗೆ?
ಸರ್ವಿಸಿಂಗ್ ಚಾರ್ಜಸ್ ನಿಮಗೆ 2 years of service warranty with spare parts free ಇರುತ್ತೆ ಸರ್.
ಓ.